Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 9 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮೊದಲನೇ ಉದ್ಯೋಗ ನಿಮಗೆ ಕಿಂಡರ್ ಗಾರ್ಟನ್ ಶಿಕ್ಷಕರು. ಸ್ಕೂಲ್ ನಿರ್ವಹಿಸುವುದು ಚಿಕ್ಕ ಮಕ್ಕಳೊಂದಿಗೆ ಕೆಲಸ ಮಾಡುವ ಆಸಕ್ತಿ ಇದ್ದರೆ, ಅವರ ಭವಿಷ್ಯ ರೂಪಿಸಲು ಇಚ್ಛಿಸುತ್ತಿದ್ದರೆ ಇದು ವೇಟ್ ಸಂಸ್ಥೆಗೆ ಸೇರಬೇಕು. ಇದು ಹುದ್ದೆ ಕಿಂಡರ್ ಗಾರ್ಟನ್ ಶಿಕ್ಷಕರಂತ ಹೇಳ್ತಿದ್ದಾರೆ. ಕೆಲಸದ ಸ್ಥಳ ಚಿತ್ರದುರ್ಗ ಮತ್ತು ದಾವಣಗೆರೆ, ಹಾಸನ ಮತ್ತು ದೊಡ್ಡಬಳ್ಳಾಪುರ. ಓಕೆ, ಸಂಬಳ 25,000ದಿಂದ ಆಹಾರ ಮತ್ತು ವಸತಿ ಎರಡೂ ಕೂಡ ಕೊಡ್ತಾ ಇದ್ದಾರೆ. ಅನುಭವ ಕೇಳ್ತಿದ್ದಾರೆ, 1 ರಿಂದ 2 ವರ್ಷಗಳ ಬೋಧನಾ ಅನುಭವ ಇರಬೇಕು. ಹಾಗೆ ಸ್ಥಳಾಂತರ ಕರ್ನಾಟಕದ ಎಲ್ಲ ಭಾಗಗಳಿಂದ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಬಹುದು. ಕೇರಳ ಮತ್ತು ನಾಗಾಲ್ಯಾಂಡ್ನ ಶಿಕ್ಷಕರಿಗೂ ಅವಕಾಶವಿದೆ. ಸರ್, ನಿಮಗೆ ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಸಿವಿಗೆ, ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಸರಿ, ಹಾಗೆ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ. ನಂಬರ್ ನೋಟ್ ಮಾಡ್ಕೊಳ್ಳಿ: 8073940062. ಸರಿ, ಹಾಗೆ ನಿಮಗೆ ಎರಡನೇ ಉದ್ಯೋಗ ತುರ್ತು ಸಿಬ್ಬಂದಿ ಅಗತ್ಯ ಅಂತ ಹೇಳ್ತಿದ್ದಾರೆ. ಇದು ಕೆಪಿಟಿ ಸಮೀಪ ಕದ್ರಿಯಲ್ಲಿ ಲೇಡಿ ರಿಸೆಪ್ಷನಿಸ್ಟ್ ಬೇಕು ಒಂದು. ಓಕೆ, ಕಂಪ್ಯೂಟರ್ ಮೂಲ ಜ್ಞಾನ ಇರಬೇಕು, ಹಾಗೆ ಉತ್ತಮ ಸಂವಹನ ಕೌಶಲ್ಯ ಹಾಗೂ ದಿನಪಾಲಿಯ ಕೆಲಸ ಮಾಡಲಿಕ್ಕೆ ರೆಡಿ ಇರಬೇಕು. ಸೆಕೆಂಡು ರೂಮ್ ಬಾಯ್ಸು, 3 ಹುದ್ದೆಗಳು, ಕೊಠಡಿ ಸ್ವಚ್ಛತೆ ಮತ್ತು ಅತಿಥಿ ಸೇವೆ ಹಾಗೂ ಆಹಾರ ಮತ್ತು ವಸತಿ ಬಗ್ಗೆ ಚರ್ಚಿಸಬಹುದು. ಓಕೆ, ವೇತನ ಉದ್ಯಮದಲ್ಲಿ ಉತ್ತಮವಾಗಿ ನೀವು ಉಂಟಲ್ಲ, ಇಲ್ಲಿ ವಿಸಿಟ್ ಮಾಡ್ಕೊಂಡು ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ. ವಾಟ್ಸಪ್ ನಂಬರ್ ಮುಖಾಂತರ ನೀವು ಇದನ್ನೇ ಇನ್ ಕಂಪ್ಲೀಟ್ ಮಾಹಿತಿನ ಪಡೆದುಕೋಬೋದು. ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು 6362015283. ಸರಿ, ಹಾಗೆ ನಿಮಗೆ ಮೂರನೇ ಉದ್ಯೋಗ ರೆಡಿಮೇಡ್ ಗಾರ್ಮೆಂಟ್ಸ್ ಶೋರೂಮಲ್ಲಿ ಕಾರ್ಕಳದಲ್ಲಿ. ಹುದ್ದೆ ಶೋರೂಮ್ ಸೇಲ್ಸ್ ಸ್ಟಾಫು, ಹುದ್ದೆಗಳು 2. ಅರ್ಹತೆ SSLC ಅಥವಾ ಅದಕ್ಕಿಂತ ಮೇಲ್ಪಟ್ಟು, ಪಾಸ್ ಅಥವಾ ಫೇಲ್ ಆದರೂ ಪರವಾಗಿಲ್ಲ. ಅನುಭವ ಹೊಸಬ್ರು ಅಥವಾ ಎಕ್ಸ್ಪೀರಿಯನ್ಸ್ ಇದ್ದವರು ಇಬ್ಬರು ಕೂಡ ಇದು ಮಾಡ್ಬೋದು. ಸೌಲಭ್ಯ ಉಚಿತ ವಸತಿ ವ್ಯವಸ್ಥೆ ಕೊಡ್ತಾ ಇದ್ದಾರೆ. ಕೆಲಸದ ಸ್ಥಳ ಕಾರ್ಕಳದಲ್ಲಿ. ಸರ್, ನಿಮಗೆ ನಂಬರ್ ನೋಟ್ ಮಾಡ್ಕೊಳ್ಳಿ, ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. 9902956491. ಸರ್, ನಿಮಗೆ ನಾಲ್ಕನೇ ಉದ್ಯೋಗ ಸೆಕ್ಯೂರಿಟಿ ಗಾರ್ಡು, ಹುದ್ದೆ ಮಂಗಳೂರಿನಲ್ಲಿ. ಹುದ್ದೆ ಸೆಕ್ಯೂರಿಟಿ ಗಾರ್ಡು, ಅರ್ಹತೆ SSLC ಅಥವಾ ಯಾವುದೇ ರೀತಿಯ ವಿದ್ಯಾರ್ಹತೆ, ವಯಸ್ಸು 18 ವರ್ಷ ಮೇಲ್ಪಟ್ಟು, ಅನುಭವ ಹೊಸಬರು ಕೂಡ ಟ್ರೈ ಮಾಡ್ಬೋದು. ಕೆಲಸದ ಸ್ಥಳ ಮಂಗಳೂರು. ಸರ್, ನಿಮಗೆ 2 ನಂಬರ್ ಕೊಡ್ತಾ ಇದ್ದೀನಿ. ನಂಬರ್ ಮುಖಾಂತರ ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ನಂಬರು 9483908742. ಎರಡನೇ ನಂಬರು 9886089726.
ಸರ್, ನಿಮಗೆ ಐದನೇ ಉದ್ಯೋಗ ಬಾರ್ ಅಥವಾ ರೆಸ್ಟೋರೆಂಟು, ಕುಂದಾಪುರ ಮತ್ತು ಉಡುಪಿ. ಪ್ರತಿಷ್ಠಿತ ಬಾರ್ ಮತ್ತು ರೆಸ್ಟೋರೆಂಟಲ್ಲಿ ಸಿಬ್ಬಂದಿ ಬೇಕಂತ ಹೇಳ್ತಿದ್ದಾರೆ. ಹುದ್ದೆಗಳು ವೇಟರ್ ಹುದ್ದೆ, ಅರ್ಹತೆ ಯಾವುದೇ ವಿದ್ಯಾರ್ಹತೆ, ಅನುಭವ, ಹೊಸಬರು ಅಥವಾ ಎಕ್ಸ್ಪೀರಿಯನ್ಸ್ ಇದ್ದ ಇಬ್ಬರು ಕೂಡ. ಕೆಲಸದ ಸ್ಥಳ ಕುಂದಾಪುರ ಅಥವಾ ಉಡುಪಿ. ಒಂದು ಸಂಪರ್ಕಿಸಬೇಕಾದಂಥ ದೂರವಾಣಿ ಸಂಖ್ಯೆ, ಹೆಚ್ಚಿನ ಮಾಹಿತಿನ ನೀವು ಪಡೆದುಕೋಬೋದು. ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು 9611776005. ಎರಡನೇ ನಂಬರು 8197545490. ಹಾಗೆ ನಿಮಗೆ ಆರನೇ ಉದ್ಯೋಗ ಶಾಪ್ ಅಸಿಸ್ಟೆಂಟ್ ಬೇಕು. ಮಂಗಳೂರಿನಲ್ಲಿ ಪ್ರತಿಷ್ಠಿತ ಶಾಪ್ ಸ್ಟೋರ್ನಲ್ಲಿ ಕೆಲಸ ಮಾಡಲಿಕ್ಕೆ ಅರ್ಹ ಅಭ್ಯರ್ಥಿಗಳು ಬೇಕಂತ ಹೇಳಿದ್ದಾರೆ. ಶಾಪ್ ಅಸಿಸ್ಟೆಂಟ್, ಕೆಲಸದ ಸ್ಥಳ ಪಡೀಲ್, ಮಂಗಳೂರು. ಅರ್ಹತೆ ಕಂಪ್ಯೂಟರ್ ಜ್ಞಾನ ಮತ್ತು ಕನ್ನಡ, ಇಂಗ್ಲೀಷು ಟೈಪಿಂಗ್ ತಿಳಿದಿರಬೇಕು. ಮಹಿಳಾ ಅಭ್ಯರ್ಥಿಗಳಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಕೆಲಸದ ಸಮಯ ಬೆಳಿಗ್ಗೆ 9ರಿಂದ ಸಂಜೆ 6ರವರೆಗೆ ಮಾತ್ರ. ಸಂಬಳ ನಿಮಗೆ 10,000 ತನಕ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬೇಕಾದಂಥ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. 9611361558. ಹಾಗೆ ನಿಮಗೆ ಏಳನೇ ಉದ್ಯೋಗ LV auto work shop, Mangaluru. ಇದು ಮಂಗಳೂರಿನ LV light vehicle auto ವರ್ಕ್ಶಾಪಿಗೆ ಅನುಭವ ಹೊಂದಿದಂಥ ಸಿಬ್ಬಂದಿ ಬೇಕಂತ ಹೇಳ್ತಿದ್ದಾರೆ. ಹುದ್ದೆ LV auto mechanic. ಅರ್ಹತೆ ಟಾಟಾ ವಾಹನಗಳ ಮೆಕ್ಯಾನಿಕ್ ಕೆಲಸಗಳ ಅನುಭವದ ಅಗತ್ಯ. ಕೆಲಸದ ಸ್ಥಳ ಮಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಎರಡು ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು 9008446138. ಎರಡನೇ ನಂಬರು 7353433248. ಹಾಗೆ ಎಂಟನೇ ಉದ್ಯೋಗ ನಿಮಗೆ ರೆಡಿಮೇಡ್ ಗಾರ್ಮೆಂಟ್ ಶೋರೂಮು, ಇದು ಕಾರ್ಕಳದಲ್ಲಿ. ಇಲ್ಲಿ ನಿಮಗೆ ಸೇಲ್ಸ್ ಗರ್ಲ್ ಬೇಕಂತ ಹೇಳಿದ್ದಾರೆ. ಹುದ್ದೆಗಳು ಎರಡು. ಅರ್ಹತೆ SSLC ಅಥವಾ ಅದಕ್ಕಿಂತ ಜಾಸ್ತಿ, ಪಾಸ್ ಅಥವಾ ಫೇಲ್ ಆದರೂ ಪರವಾಗಿಲ್ಲ. ಸೌಲಭ್ಯ ವಸತಿ ವ್ಯವಸ್ಥೆ ಕೊಡ್ತಾ ಇದ್ದಾರೆ. ಸ್ಥಳ ಕಾರ್ಕಳದಲ್ಲಿ. ನಿಮಗೆ ಇಲ್ಲಿ ಜಾಸ್ತಿ ಮಾಹಿತಿಗಾಗಿ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ. 9902956491. ಸರಿ, ಹಾಗೆ ನಿಮಗೆ ಕೊನೆಯ ಉದ್ಯೋಗ ಮ್ಯಾನೇಜರ್ ಹುದ್ದೆ. ಇದು ಮಹಿಳೆಯರಿಗೆ ಮಾತ್ರ. ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಅನುಭವ ಹೊಂದಿರುವಂಥ ಮಹಿಳಾ ಅಭ್ಯರ್ಥಿ ಬೇಕಂತ ಹೇಳಿದ್ದಾರೆ. ಮ್ಯಾನೇಜರ್ ಪೋಸ್ಟಿಗೆ ಅಭ್ಯರ್ಥಿ ಮಹಿಳೆಯರು ಮಾತ್ರ. ಮುಖ್ಯ ಕಚೇರಿ ಕಡಬದಲ್ಲಿ, ಕೆಲಸದ ಸ್ಥಳ ಪುತ್ತೂರು. ಕೆಲಸದ ಜವಾಬ್ದಾರಿ ಅಕೌಂಟ್ಸ್ ವಿಭಾಗ ನಿರ್ವಹಣೆ. ಸಂಬಳ 18,000 ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸಿಗೆ ಅನುಗುಣವಾಗಿ ನಿಮಗೆ ಸ್ಯಾಲ್ರಿನ ಕೊಡಲಾಗುತ್ತೆ. ಆಹಾರ ಮತ್ತು ವಸತಿ ಎರಡೂ ಕೂಡ ಕೊಡ್ತಾ ಇದ್ದಾರೆ. ಉತ್ತಮ ಅವಕಾಶ. ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ಜಾಸ್ತಿ ಮಾಹಿತಿನ ಪಡೆದುಕೋಬೋದು. ನಂಬರು 9164562706. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 9 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.